ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿ ನಿಮಿತ್ತ ಪ್ರಗತಿಪರ ರಾಜ್ಯ ದಲಿತ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷ ತಿಮ್ಮಪ್ಪ ರಾಮ ಮುಕ್ರಿ ನೇತೃತ್ವದಲ್ಲಿ ಕುಮಟಾ ಮತ್ತು ಹೊನ್ನಾವರದಲ್ಲಿ ಬೃಹತ್ ಬೈಕ್ ರ್ಯಾಲಿ ನಡೆಸಲಾಯಿತು.
ಹೊನ್ನಾವರದ ಪಟ್ಟಣ ಪಂಚಾಯತ್ನಿಂದ ಆರಂಭವಾದ ಬೈಕ್ ರ್ಯಾಲಿಯು ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಮೂಲಕ ಕುಮಟಾದ ಗಿಬ್ ಸರ್ಕಲ್ಗೆ ಆಗಮಿಸಿ ಬಿಆರ್ ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಸಿಹಿ ವಿತರಿಸಲಾಯಿತು. ಅಲ್ಲದೆ ಅಂಬೇಡ್ಕರ್ ಪರ ಘೋಷಣೆ ಕೂಗಲಾಯಿತು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ ಭೀಮ್, ಜೈ ಭೀಮ್.
ಈ ಸಂದರ್ಭದಲ್ಲಿ ಮಾತನಾಡಿದ ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ ಅವರು, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ದಲಿತ ಸಮಾಜಕ್ಕೆ ಅಷ್ಟೇ ಅಲ್ಲದೆ ಇತರೆ ಸಮಾಜಗಳಿಗೂ ನ್ಯಾಯ ದೊರಕಿಸಿಕೊಟ್ಟಿದ್ದಾರೆ. ದೇಶಕ್ಕೆ ಬಲಾಢ್ಯ ಮತ್ತು ವಿಶಾಲವಾದ ಸಂವಿಧಾನ ನೀಡುವ ಮೂಲಕ ಈ ದೇಶದ ಅಭಿವೃದ್ಧಿಗೆ ನಾಂದಿ ಹಾಡಿದ್ದಾರೆ. ನಮ್ಮ ಸಂವಿಧಾನ ಇವತ್ತು ಜಗತ್ತಿಗೆ ಮಾದರಿಯಾಗಿದೆ ಎಂದರೆ ಅದರ ಹಿಂದೆ ಅಂಬೇಡ್ಕರ್ ಅವರ ಶ್ರಮ, ಸಂಶೋಧನೆಯ ಪಾಂಡಿತ್ಯ ಯಾವ ಮಟ್ಟಿಗೆ ಇತ್ತು ಎನ್ನುವುದನ್ನು ನಾವು ಇಂದು ಅರಿತುಕೊಳ್ಳಬೇಕು. ಮಹಿಳೆಯರಿಗೆ ಮೀಸಲಾತಿ ಹಕ್ಕು, ಹಿಂದುಳಿದ ವರ್ಗದವರು ಈ ಮಟ್ಟಿಗೆ ಸಮಾಜದ ಮುಖ್ಯವಾಹಿನಿಗೆ ಬರಲು ಅಂಬೇಡ್ಕರ್ ನೀಡಿದ ಸಂವಿಧಾನವೇ ಕಾರಣ. ಅಂತ ಮಹಾನ್ ವ್ಯಕ್ತಿಯನ್ನು ಯಾವುದೇ ಒಂದು ಸಮಾಜಕ್ಕೆ ಸೀಮಿತ ಮಾಡದೆ ಅವರು ನಮ್ಮ ದೇಶದ ಆಸ್ತಿಯಾಗಿದ್ದಾರೆ. ಅವರನ್ನು ಎಲ್ಲಾ ಸಮಾಜದವರು ಪೂಜನೀಯ ಭಾವದಿಂದ ನೋಡುವ ಮೂಲಕ ಅವರ ಆದರ್ಶ ವಿಚಾರಗಳನ್ನ ಮೈಗೂಡಿಸಿಕೊಳ್ಳೋಣ ಎಂದು ಕರೆ ನೀಡಿದರು.
ಬರೀ ಎಸ್ ಸಿ ಸಮಾಜಕ್ಕಲ್ಲ, ಎಲ್ಲ ವರ್ಗಕ್ಕೂ ನ್ಯಾಯ ಕೊಟ್ಟದ್ದು ದೇಶದಲ್ಲಿ ಯಾರು ಅಂದ್ರೆ ಬಿ ಆರ್ ಅಂಬೇಡ್ಕರ್ ಅವರು. ಅವರ ಜನ್ಮದಿನ ಅಂಗವಾಗಿ ಬೈಕ್ ಜಾಥಾ ಮಾಡಿದ್ದಾರೆ. ನಾನು ಮೊದಲನೇದಾಗಿ ಬಿ ಆರ್ ಅಂಬೇಡ್ಕರ್ ಜನ್ಮದಿನದ ಶುಭಾಶಯ ಎಲ್ಲರಿಗೂ ಹೇಳ್ತೀನಿ. ನಾನು ಸಮಸ್ತ ಈ ನಾಡಿನ ಜನತೆ ಪರವಾಗಿ, ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರ ಅವರ ಸಮಸ್ತ ಜನತೆಯ ಪರವಾಗಿ ಬಿ ಆರ್ ಅಂಬೇಡ್ಕರ್ ಜನ್ಮದಿನದ ಶುಭಾಶಯಗಳು. ವಿಶೇಷವಾಗಿ ಬಿ ಆರ್ ಅಂಬೇಡ್ಕರ್ ಬರೀ ಎಸ್ ಸಿ ಸಮಾಜಕ್ಕೆ ನ್ಯಾಯ ಕೊಟ್ಟಂತ ಮಹಾನ್ ವ್ಯಕ್ತಿ ಅಲ್ಲ, ನಮ್ಮ ಇಡೀ ದೇಶದ ಸಂವಿಧಾನ ಹೇಗಿರ್ಬೇಕು ಅಂತ ತೋರ್ಸ್ಕೊಟ್ಟವ್ರು ಯಾರು ಅಂದ್ರೆ ಬಿ ಆರ್ ಅಂಬೇಡ್ಕರ್. ಇವತ್ತೊಂದು ಹಿಂದುಳಿದ ವರ್ಗದವನಾಗಿ ನಾನು, ಹಿಂದುಳಿದ ವರ್ಗದವರು ಈ ಮಟ್ಟಕ್ಕೆ ಮೇಲ್ ಬರ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಯಾರ ಕಾರಣ ಅಂದ್ರೆ ಬಿ ಆರ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ ಕಾರಣ. ಇವತ್ತು ಮಹಿಳೆಯರಿಗೆ ಅನ್ಯಾಯ ಆದಾಗೂ ಮಹಿಳೆಯರಿಗೂ ರಿಸರ್ವೇಶನ್ ಕೊಟ್ಟವ್ರು ಯಾರು ಅಂದ್ರೆ ಬಿ ಆರ್ ಅಂಬೇಡ್ಕರ್ ಅವರ ಸಂವಿಧಾನನೇ ಕಾರಣ ಅಂತ ಹೇಳೋದಕ್ಕೆ ಬಯಸ್ತೀನಿ. ಎಸ್ ಬಂಗಾರಪ್ಪನವರು ಮುಖ್ಯಮಂತ್ರಿ ಇದ್ದಾಗ ಗ್ರಾಮೀಣ ಕ್ರಮಾಂಕ ಎಲ್ಲಾ ಸಮಾಜಕ್ಕೂ ತಂದ್ರು. ಯಾರ ಆಧಾರದ ಮೇಲೆ ಅಂದ್ರೆ ಬಿ ಆರ್ ಅಂಬೇಡ್ಕರ್ ಅವರ ಸಂವಿಧಾನದ ಆಧಾರದ ಮೇಲೆ ತಂದಂತದ್ದು ಅಂತ ನಾನು ಹೇಳಕ್ ಬಯಸ್ತೀನಿ. ಇದು ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ, ಬಿ ಆರ್ ಅಂಬೇಡ್ಕರ್ ಬರೀ ಎಸ್ ಸಿ ಸಮಾಜಕ್ಕೆ ಸೀಮಿತ ಅಲ್ವೇ ಅಲ್ಲ. ದೇವರ ಸ್ವರೂಪಿ ಬಿ ಆರ್ ಅಂಬೇಡ್ಕರ್ ಎಲ್ಲ ಸಮಾಜಕ್ಕೆ ಸೀಮಿತ ಆದದ್ದು. ಈ ದೇಶಕ್ಕೆ ಆಸ್ತಿ, ದೇಶದ ಮನುಕುಲದ ಆಸ್ತಿ ಅವರು. ಅವ್ರೇನಾದ್ರೂ ಅವತ್ತ ಸಂವಿಧಾನದಲ್ಲಿ ಈ ರೀತಿ ಎಲ್ಲರಿಗೂ ಸಮಬಾಳು ಸಮಪಾಲು ಅಂತ ತರದೇ ಇದ್ದಿದ್ರೆ ಅದು ಎಷ್ಟೋ ಕಡ ಕಡಬಡವರು ಕಡಬಡವರಾಗೇ ಉಳಿತಿತ್ತು. ಸ್ವಾತಂತ್ರ್ಯ ಸಿಕ್ಕಿದಾಗ ನಮ್ಮ ದೇಶದ ಪರಿಸ್ಥಿತಿ ಹೇಗಿತ್ತು ಅಂದ್ರೆ, ನಮ್ಮ ದೇಶದಲ್ಲಿ ಅತ್ಯಂತ ಶ್ರೀಮಂತರು ಇದ್ರು, ಆದ್ರೂ ದುರ್ದೈವ ನಮ್ಮ ದೇಶದಲ್ಲಿ ಅತ್ಯಂತ ಬಡವರು ಇದ್ರು. ಸಮತೋಲನೆ ಇಲ್ಲಾಗಿತ್ತು. ಇಡೀ ರಾಜಕೀಯ ಪಕ್ಷಗಳಿಗೆ ಅವತ್ತೇನು ಹೋರಾಟಗಾರರಿದ್ರು, ಆ ಸರ್ಕಾರ ನಡೆಸೋರಿದ್ರು, ಅವರಿಗೊಂದು ಸವಾಲೇನಿತ್ತು ಅಂದ್ರೆ ಒಂದು ಸಮತೋಲನೆ ತರಬೇಕು, ಎಲ್ಲರನ್ನೂ ಮೇಲ್ ತರುವಂತ ಪ್ರಯತ್ನ ಮಾಡಬೇಕು ಅಂತ. ಅವಾಗ ಆಶಾ ಕಿರಣ ಆಗಿ ಬಂದು ಈ ಒಂದು ದೇಶ ಯಾವ ರೀತಿ ಮುಂದೆ ಹೋಗ್ಬೇಕು ಅಂತ ತೋರ್ಸ್ಕೊಟ್ಟವ್ರು ಯಾರು ಅಂದ್ರೆ ಬಿ ಆರ್ ಅಂಬೇಡ್ಕರ್ ಅಂತ ಹೇಳೋದಕ್ಕೆ ಬಹಳ ಹೆಮ್ಮೆ ಅನಿಸ್ತದೆ. ನಾನಂತೂ ಅತಿ ಭಕ್ತಿಯಿಂದ ಅವ್ರನ್ನ ಪ್ರೀತಿ ಮಾಡ್ತೀನಿ, ಅವ್ರನ್ನ ಪೂಜೆ ಮಾಡ್ತೀನಿ. ಯಾಕೆಂದ್ರೆ ನನ್ನ ತಂದೆನೂ ರೇಂಜರ್ ಆಗಿದ್ದಾರೆ. ಆ ಕಾಲದಲ್ಲಿ ಬಡವರು, ಅವ್ರು ರಸ್ತೆ ಮೇಲೆ ಕೆಲಸ ಮಾಡಿ ಬಿ ಎಸ್ ಸಿ ಮಾಡಿದಂತವ್ರು. ಅವ್ರೇನಾದ್ರೂ ರೇಂಜರ್ ಆದ್ರು ಆ- ಆಗಿದ್ದಾರೆ ಅಂದ್ರೆ ಅದು ಬಿ ಆರ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ ಮತ್ತು ಎಲ್ಲ ಹಿಂದುಳಿದ ವರ್ಗಕ್ಕೂ ಕೊಟ್ಟಂತ ರಿಸರ್ವೇಶನ್ ಒಂದು ಕಾರಣ ಅಂತ ಬಹಳ ಹೆಮ್ಮೆಯಿಂದ ಹೇಳ್ತೀನಿ. ಅವ್ರು ಅಂದು ರೇಂಜರ್ ಆದಂತ ಇವತ್ತು ನಾ ಈ ಮಟ್ಟಕ್ಕೆ ಬೆಳೆದಿರ್ತೀನಿ. ಹಾಗಾಗಿ ನಮ್ಗೆಲ್ಲ ಹೆಮ್ಮೆ ಇದೆ.
ಪ್ರಗತಿಪರ ರಾಜ್ಯ ದಲಿತ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷ ಎಲಿಶಾ ಎಲಕಪಾಟಿ ಮತ್ತು ಜಿಲ್ಲಾಧ್ಯಕ್ಷ ತಿಮ್ಮಪ್ಪ ರಾಮ ಮುಕ್ರಿ ಅವರು ಮಾತನಾಡಿ, ಅಂಬೇಡ್ಕರ್ ಅವರ ಆದರ್ಶ ಈಗಿನ ಯುವಕರಿಗೆ ಮಾರ್ಗದರ್ಶಕವಾಗಿದೆ. ಒಳ್ಳೆಯ ವಿಚಾರಗಳು ಯಾರೇ ನೀಡಲಿ, ಅದನ್ನ ಪಾಲಿಸುವ ಹೊಣೆ ನಮ್ಮದಾದರೆ ಖಂಡಿತ ಸಮಾಜ ಸುಭಿಕ್ಷೆಯಿಂದ ಕೂಡಿರುತ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಕಟಿಬದ್ಧರಾಗೋಣ ಎಂದರು. ರ್ಯಾಲಿಯಲ್ಲಿ ಪ್ರಗತಿಪರ ರಾಜ್ಯ ದಲಿತ ರಕ್ಷಣಾ ವೇದಿಕೆಯ ಮಹಿಳಾ ಉಪಾಧ್ಯಕ್ಷೆ ಸವಿತಾ ಮುಕ್ರಿ, ಯುವ ಅಧ್ಯಕ್ಷ ಶಿವಕುಮಾರ್ ಮುಕ್ರಿ, ತಾಲೂಕು ಅಧ್ಯಕ್ಷ ಚಂದ್ರಕಾಂತ ಮುಕ್ರಿ, ಹೊನ್ನಾವರ ಮಹಿಳಾಧ್ಯಕ್ಷೆ ಶೋಭಾ ಮುಕ್ರಿ, ಪ್ರಮುಖರಾದ ಇಂದಿರಾ ಮುಕ್ರಿ, ಶಾಂತಿ ಮುಕ್ರಿ, ಸಂತೋಷಮ್ಮ ಪಾಟಿ, ನಾರಾಯಣ ಮುಕ್ರಿ, ವಿನಾಯಕ ಮುಕ್ರಿ, ಗಣಪತಿ ಮುಕ್ರಿ, ಮಣಿಕಂಠ ಮುಕ್ರಿ, ಮಂಜುನಾಥ್ ಮುಕ್ರಿ, ಮಹೇಶ್ ಮುಕ್ರಿ, ಅಜಯ್ ನಯನ್, ಸುಬ್ಬು ಸೇರಿದಂತೆ ನೂರಾರು ಜನರು ಪಾಲ್ಗೊಂಡಿದ್ದರು. ಬಳಿಕ ರ್ಯಾಲಿಯು ಹೊನ್ನಾವರ ಕಡೆಗೆ ತೆರಳಿತು. Canara plus news, Kumta.